ನಮಸ್ಕಾರ ವೀಕ್ಷಕರೇ, BG+ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದ ದೇವೇಂದ್ರಪ್ಪ ಬೋಟಗಿ ಅವರ ತೋಟಕ್ಕೆ ಗುರುವಾರ ಭೇಟಿ ನೀಡಿದ ಕೊಪ್ಪಳ ಜಿಲ್ಲಾಧಿಕಾರಿ ಸುರೇಶ್ ಬಿ ಇಟ್ನಾಳ್ ಅವರು ತರಹೇವಾರಿ ಗಿಡಗಳನ್ನು ಪರಿಶೀಲಿಸಿದರು. ತೋಟದಲ್ಲಿ ಬೆಳೆದಿರುವ ಮಾವು, ನೇರಳೆ ಸೇರಿದಂತೆ ತೇಗ, ಶ್ರೀಗಂಧ, ರಕ್ತಚಂದನ ಹೀಗೆ ತರಹೇವಾರಿ ಗಿಡಗಳನ್ನು ವೀಕ್ಷಿಸಿದರು. ಪ್ರಾಯೋಗಿಕವಾಗಿ ಮಲೆನಾಡು ಪ್ರದೇಶದಲ್ಲಿ ಬೆಳೆಯುವ ಕಾಳು ಮೆಣಸು, ಅಡಿಕೆ, ಏಲಕ್ಕಿ, ಪಲಾವ್ ಮಸಾಲ, ಎಲೆ ಕಾಫಿ ಗಿಡವನ್ನು ನಾಟಿ ಮಾಡಿರುವುದನ್ನು ಗಮನಿಸಿದರು. ದೇವೇಂದ್ರಪ್ಪ ಬೋಟಿ ಅವರು ಸಾವಯವ ನೈಸರ್ಗಿಕ ಅರಣ್ಯ ತೋಟಗಾರಿಕೆಗೆ ಕೃಷಿಗೆ ಮುಂದಾಗಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಳಿಕ ಒಂದು ಅಡಿಕೆ ಸಸಿಯನ್ನು ಕೂಡ ನಾಟಿ ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅಶೋಕ್ ಶಿಗ್ಗಾಂವಿ, ಡಾಕ್ಟರ್ MB Patil, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ರುದ್ರೇಶಪ್ಪ, ತೋಟಗಾರಿಕೆ ನಿರ್ದೇಶಕ ಕೃಷ್ಣ ಉಕ್ಕುಂದ, ಸಹಾಯಕ ಕೃಷಿ ನಿರ್ದೇಶಕ ನಾಗರಾಜ್ ಖಾತರ್ಕಿ, ಕೃಷಿ ವಿಸ್ತೀರ್ಣ ಕೇಂದ್ರದ ವಿಸ್ತರಣಾ ಮುಂದಾಳು ಡಾಕ್ಟರ್ ರವಿ, ಸಹಾಯಕ ಪ್ರಾಧ್ಯಾಪಕ ವಾಮನಮೂರ್ತಿ, ಸಿದ್ದೇಶ್ ವೀರಣ್ಣ ಕಮ್ತರ್, ಯಂಕಣ್ಣ ಅತ್ತಾರ್, ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಪ್ರಮೋದ್ ಹಾದಿಮನಿ ಹಾಗೂ ಕೃಷಿ ಇಲಾಖೆಯ ಸಿಬ್ಬಂದಿಗಳು ಸೇರಿದಂತೆ ದೇವೇಂದ್ರಪ್ಪ ಬೋರ್ಟ್ಗಿ ಹಾಗೂ ಅವರ ಕುಟುಂಬದ ಅಶೋಕ್ ಬೋರ್ಟ್ಗಿ, ಹಂಪನಗೌಡ ಬೋರ್ಟ್ಗಿ, ರಮೇಶ್ ಬೋರ್ಟ್ಗಿ, ಬಸವರಾಜ್ ಬೋರ್ಟ್ಗಿ ಹಾಗೂ ಶಿವಸಂಗಪ್ಪ ಬಿಸ್ಗಲ್, ವಕೀಲ ನಾಗಪ್ಪ ಸುಡಿ ಮತ್ತು ಇನ್ನಿತರರು ಹಾಜರಿದ್ದರು.
ಆಯ್ತು, ಬರೋಬ್ಬರಿ ಅದ ಬಿಡ್ರಿ.
ಇಟ್ಬಿಡಿ, ಇಡ್ರಿ ಇಡ್ರಿ ಸರ್, ಬರ್ರಿ.
ಕಾಲ್ ಮಾಡಿಸ್ತ ಬಿಡ.
ಮುಂದೆ ನೋಡಪ್ಪ ಮ್ಯಾಲೆ.
ನೋಡಪ್ಪ, ಇದು ಅಡಿಕೆ ತೋಟ ಐತ್ರಿ. ಕೆಳಗೆ ಇಟ್ಬಿಡಿ, ಕೆಳಗೆ ಇಟ್ಟು ತೆಗಿ.
ಆಮೇಲೆ ಕೈ ತೊಳ್ಕೊಂಡೆ.
ಆಯ್ತು, ಬರೋಬ್ಬರಿ ಅದ ಬಿಡ್ರಿ.
ಇಟ್ಬಿಡಿ, ಇಡ್ರಿ ಇಡ್ರಿ ಸರ್, ಬರ್ರಿ.
ಕಾಲ್ ಮಾಡಿಸ್ತ ಬಿಡ.
ಮುಂದೆ ನೋಡಪ್ಪ ಮ್ಯಾಲೆ. ವೆರಿ ಗುಡ್. ಈಗ ತೆಗಿಯಪ್ಪ ಒಂದು ಒಳ್ಳೆ ಫೋಟೋ.
ನಿಂತಾರ ಸರ್, ನಿಂತಾರ.
ಬರ್ರಿ, ಅಲ್ಲಿ ಆ ಕಡೆ ಪಕ್ಕದಿಂದ ಅಲ್ಲೊಂದು ಹಾಕ್ರಿ. ಯಾಕ್ರಿ?
ಸರ್ ನೋಡಿ.
ಬರ್ರಿ, ಆ ಕಡೆ ಬರ್ರಿ.
ಬರ್ರಿ ಸರ್.
ಬರ್ರಿ. ಏ ಹತ್ತು.
ಏ.